Hi friends, welcome back to G K kitchen YouTube channel. ಇವತ್ತು ನಾನು ಒಂದು ಸ್ವೀಟ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಇದು ಆಲ್ಮೋಸ್ಟ್ ಸತ್ಯನಾರಾಯಣ ಸ್ವಾಮಿ ಪೂಜೆಯಲ್ಲಿ ಮಾಡ್ತಾರೆ. ತುಂಬಾನೇ ಸಿಂಪಲ್ ಆಗಿದೆ, ಅಷ್ಟೇ ರುಚಿಕರವಾಗಿರುತ್ತೆ. ಮತ್ತೆ ನೋಡೋಕ್ಕೂ ಇಂಗ್ರೀಡಿಯೆಂಟ್ಸ್ ತುಂಬಾನೇ ಕಡಿಮೆ ಇದೆ. ಒಬ್ಬೊಬ್ರು ಒಂದೊಂಥರ ಸ್ವೀಟ್ ಮಾಡೋದು ಕಲ್ತಿದ್ದಾರೆ. ನಾನು ಈ ಥರ ಮಾಡಿ ನಿಮಗೆ ತೋರಿಸ್ತೀನಿ. ಒಂದ್ಸತಿ ನೀವು ಮರಿದಿರ ಟ್ರೈ ಮಾಡಿ ನೋಡಿ, ತುಂಬಾನೇ ಚೆನ್ನಾಗಿರುತ್ತೆ. ಮತ್ತೆ ಅದಕ್ಕೆ ಅಂತಾನೆ ಏನಿಲ್ಲ, ಎಲ್ಲ ದೇವ್ರಿಗೂ ನೈವೇದ್ಯವಾಗಿ ಮಾಡಿಡ್ಬೋದು ಇದನ್ನ. ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಇವಾಗ ಒಂದು ಕಾಲಿದು ಬಾಣಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಸ್ವಲ್ಪ ಸ್ಟಾರ್ಟಿಂಗಲ್ಲೇ ಎಣ್ಣೆ ಹಾಕೊಳ್ತಾ ಇದ್ದೀನಿ. ಒಂದು ಐವತ್ತು ಗ್ರಾಮ್ ಅಷ್ಟು ಎಣ್ಣೆ ಹಾಕೊಂಡಿದ್ದೀನಿ. ಆಮೇಲೆ ಇವಾಗ ನಾವು ಬರೀ ಪೊಂಗಲ್ಲು ಅದು ಇದು ಸ್ವೀಟ್ಗಳು ವರಲಕ್ಷ್ಮಿ ಹಬ್ಬದಲ್ಲಿ ಮಾಡಿಡ್ತಾ ಇರ್ತೀವಿ, ಅದಕ್ಕೂ ಕೂಡ ಇದನ್ನ ಮಾಡಿಡ್ಬೋದು ನೋಡಿ. ಇವಾಗ ಎಣ್ಣೆ ಕಾದಿದೆ. ನಾನು ಸ್ಟಾರ್ಟಿಂಗ್ ಈಗ ನೋಡಿ ಚಿರೋಟಿ ರವೆ ತಗೋಬೇಕು ಇದಕ್ಕೆ. ಮಾಮೂಲಿ ನೀವು ಬನ್ಸಿ ರವೆ ಮತ್ತು ಮೀಡಿಯಂ ರವೆ, ಲೋಕಲ್ ರವೆ ತಗೊಳಕ್ ಹೋಗ್ಬಿಡಿ. ಇದು ಬ ಚಿರೋಟಿ ರವೆ ಹಾಕೊಂಡ್ರೆ ಸ್ವೀಟ್ ತುಂಬಾನೇ ಚೆನ್ನಾಗಿ ಬರುತ್ತೆ ನೋಡಿ. ನಾನು ಮುಕ್ಕಾಲು ಕಪ್ಪಷ್ಟು ಚಿರೋಟಿ ರವೆ ತಗೊಂಡಿದ್ದೀನಿ ನೋಡಿ. ಎಣ್ಣೆಗೆ ಹಾಕೊಂಡು ಇವಾಗ ಚೆನ್ನಾಗಿ ಇದನ್ನ ಕಪ್ಪಗೆ ಹಾಕ್ದಂಗೆ ಕೈ ಬಿಡ್ದಂಗೆ ತಿರುಗಿಸ್ತಾನೆ ಇರಬೇಕು. ಸ್ವಲ್ಪ ಲೋ ಫ್ಲೇಮ್ ಮಾಡ್ಕೊಳ್ಳಿ, ಹೈ ಫ್ಲೇಮ್ ಮಾಡ್ಕೊಳಕ್ ಹೋಗ್ಬೇಡಿ, ಸೀದೋಗ್ಬಿಡುತ್ತೆ ನೋಡಿ. ಕೈ ಬಿಡ್ದಂಗೆ ಇದನ್ನ ನಾವು ಈ ಥರ ಮಿಕ್ಸ್ ಮಾಡ್ತಾ ಇದ್ರೆ ಏನಾಗುತ್ತೆ ಅಂದರೆ ಸೀದೋಗೋದಿಲ್ಲ. ಇಲ್ಲಾಂದ್ರೆ ಒಂದ್ ಕಡೆ ಕಲರ್ ಬರುತ್ತೆ, ಒಂದ್ ಕಡೆ ಕಲರ್ ಬರಲ್ಲ. ಆಮೇಲೆ ನೀವು ಇದಕ್ಕೆ ನೀರು ಹಾಲು ಹಾಕೊಳ್ತೀವಲ್ವಾ, ಆವಾಗ ಗಂಟು ಗಂಟಾಗ್ಬಿಡುತ್ತೆ. ಅದಕ್ಕೆ ನಾವು ಕೈ ಬಿಡ್ದಂಗೆ ಈ ಥರ ಮಿಕ್ಸ್ ಮಾಡ್ತಾನೇ ಇರಬೇಕು. ಆಮೇಲೆ ನಾನು ಮುಕ್ಕಾಲು ಕಪ್ಪಷ್ಟು ಚಿರೋಟಿ ರವೆ ತಗೊಂಡಿದ್ದೀನಿ. ಅದರಲ್ಲಿ ಕರೆಕ್ಟಾಗಿ ಮುಕ್ಕಾಲು ಮುಕ್ಕಾಲು ಎರಡು ಕಪ್ಪಷ್ಟು ಸಕ್ಕರೆ ತಗೋಬೇಕು. ಆವಾಗ ಸ್ವೀಟ್ ಕರೆಕ್ಟಾಗಿ ಬರುತ್ತೆ. ಸ್ವೀಟ್ ಏನು ಜಾಸ್ತಿ ಆಗೋದಿಲ್ಲ. ನೀವು ಅನ್ಕೋಬೋದು ಇಷ್ಟೊಂದು ಸಕ್ಕರೆ ಹಾಕೋಬೇಕಾ ಇದಕ್ಕೆ ಅಂತ, ಕರೆಕ್ಟಾಗಿ ಬರುತ್ತೆ ನೋಡಿ. ಇದೇ ಕಪ್ಪಲ್ಲಿ ನಾನು ಮೂರು ಕಪ್ಪಷ್ಟು ನೀರು ತಗೋಬೇಕು. ಮುಕ್ಕಾಲು ಕಪ್ ತಗೊಂಡಿರೋದ್ರಿಂದ ರವೆ ನೋಡಿ ಮುಕ್ಕಾಲು ಮುಕ್ಕಾಲೇ ತಗೊಳ್ತಾ ಇದ್ದೀನಿ ನೋಡಿ. ಇದರಲ್ಲಿ ಎರಡು ನೀರು ಹಾಕೊಳ್ತೀನಿ, ಅವಾಗ ನಿಮಗೆ ಅಳತೆ ಕರೆಕ್ಟಾಗಿ ಬರುತ್ತೆ ನೋಡಿ. ಎರಡು ಕಪ್ ಹಾಕೊಂಡಿದ್ದೀನಲ್ವ, ಇನ್ನೊಂದು ಕಾಲು ಕಪ್ಗೆ ಇದಕ್ಕೆ ಕರೆಕ್ಟಾಗಿ ಬರೋ ಥರ ಹಾಲು ಹಾಕೊಳ್ಳೋಣ ನೋಡಿ. ಅಳತೆಗೋಸ್ಕರ ನೋಡಿ ಎರಡು ಮುಕ್ ಮುಕ್ಕಾಲು ಕಪ್ಗೆ ಮುಕ್ಕಾಲು ಮುಕ್ಕಾಲು ಎರಡು ಕಪ್ ನೀರು ಹಾಕೊಂಡಿದ್ದೀನಿ. ಇನ್ನೊಂದು ಕಾಲು ಕಪ್ ನೀರು ತೊಗೊಂಡಿದ್ದೀನಿ. ಅದಕ್ಕೆ ಮುಕ್ಕಾಲು ಕಪ್ ಅಷ್ಟು ಹಿಡಿಸ್ಬೇಕಲ್ಲ, ಅದಕ್ಕೆ ನೋಡಿ ಕರೆಕ್ಟಾಗಿ ಇವಾಗ ಹಾಲು ಹಾಕೊಂಡಿದ್ದೀನಿ. ಒಟ್ಟಿಗೆನೆ ಹಾಕೊಂಡು ಇವಾಗ ಇದನ್ನ ಕಾಯಿಸ್ಕೊಳ್ಳೋಣ ನೋಡಿ. ಈ ಕಡೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಆಮೇಲೆ ಹಾಲು ನೀರು ಮಿಕ್ಸ್ ಆಗಿರೋದು ನೀವು ಮಜ್ಜಿಗೆ ಅನ್ಕೊಂಡ್ಬಿಟ್ಟಿರ. ಆಮೇಲೆ ಒಂದು ಹದವಾಗಿ ಬರ್ಬೇಕಂದ್ರೆ ಕರೆಕ್ಟಾಗಿ ನೀವು ಅಳತೆ ನೋಡ್ಕೊಂಡು ಮಾಡ್ಕೋಬೇಕು. ಆಮೇಲೆ ಏ ಡಬಲ್ ಡಬಲ್ ಏನೇನೋ ಹಾಕೊಂಡು ಚೆನ್ನಾಗಿ ಬಂದಿಲ್ಲ ಅಂತ ಕಮೆಂಟ್ಸ್ ಬಾಕ್ಸಲ್ಲಿ ಹಾಕೋಕೆ ಹೋಗ್ಬಿಡಿ. ನೋಡಿ ರವೆನ ಇವಾಗ ಕೈ ಬಿಡ್ದಂಗೆ ಹುರಿತಾ ಇರೋಣ. ಸ್ವಲ್ಪ ಲೋ ಫ್ಲೇಮೇ ಮಾಡ್ಕೋಬೇಕು ನೋಡಿ. ಇವಾಗ ಸ್ವಲ್ಪ ಇದಕ್ಕೆ ಒಂದು ಎರಡು ಸ್ಪೂನ್ ಅಷ್ಟು ತುಪ್ಪ ಹಾಕೊಳ್ತಾ ಇದ್ದೀನಿ.
ತುಪ್ಪ ಹಾಕ್ಕೊಂಡು ಇವಾಗ ಹಾಗೆ ಹುರ್ಕೊಳ್ತಾ ಇರೋಣ. ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗಿದೆ, ಹಾಗೆ ಹುರಿತಾನೇ ಇರಬೇಕು. ಒಂದು ಐದರಿಂದ ಹತ್ತು ನಿಮಿಷ ಆಗುತ್ತೆ ಈ ಸ್ವೀಟ್ ರೆಡಿ ಆಗೋಷ್ಟೊತ್ತು ನಿಮಗೆ. ನೋಡಿ, ಇವಾಗ ಇನ್ನು ಸ್ವಲ್ಪ ಸ್ವಲ್ಪ ಮಧ್ಯದಲ್ಲಿ ತುಪ್ಪ ಹಾಕೊಳ್ತಾ ಇರಬೇಕು ರವೆಗೆ. ಫಸ್ಟ್ ಯಾಕಪ್ಪ ಎಣ್ಣೆ ಹಾಕೊಂಡು ಹುರ್ಕೊಳ್ತಾ ಇದೀವಿ, ಎಲ್ಲ ಡೈರೆಕ್ಟಾಗಿ ತುಪ್ಪ ಹಾಕೊಂಡು ಹುರ್ಕೊಳ್ತಾರೆ. ಎಣ್ಣೆ ಹಾಕೊಂಡು ಹುರಿದ್ರೂ ತುಂಬಾ ಚೆನ್ನಾಗಿ ಬರುತ್ತೆ. ಜಾಸ್ತಿ ತುಪ್ಪ ಹಾಕೊಂಡ್ರೂ ಮಖಕ್ಕೆ ಒಂಥರ ಒಡೆದಂಗೆ ಆಗುತ್ತೆ. ಅದರಿಂದ ನಾವು ಜಾಸ್ತಿ ತುಪ್ಪ ಯೂಸ್ ಮಾಡಲಿಲ್ಲ. ನೋಡಿ, ಇದು ಸ್ವಲ್ಪ ಇನ್ನು ಒಂದು ಸೆಕೆಂಡಲ್ಲಿ ಕಲರ್ ಚೇಂಜ್ ಆಗುತ್ತೆ. ಇವಾಗ ನಾವು ಸ್ವಲ್ಪ ಇದನ್ನು ಲೋ ಫ್ಲೇಮ್ ಮಾಡ್ಕೊಂಡಿರೋದ್ರಿಂದ ಒಂದು ಪಚ್ಚಬಾಳೆಹಣ್ಣು ತೊಗೊಂಡಿದ್ದೀನಿ ಇದಕ್ಕೆ ಮುಕ್ಕಾಲು ಕಪ್ಪು ರವೆಗೆ. ಅದನ್ನು ಇವಾಗ ರೌಂಡ್ ರೌಂಡಾಗಿ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊಂಬಿಡೋಣ. ನೋಡಿ, ಇವಾಗ ರವೆ ಕಲರು ಚೇಂಜ್ ಆಗಿದೆ, ಸ್ವಲ್ಪ ಬ್ರೌನ್ ಕಲರ್ ಬಂದಿದೆ. ಈ ಟೈಮಲ್ಲಿ ನಾವು ನೋಡಿ ಈ ಕಡೆ ಹಾಲು ಮತ್ತು ನೀರು ಎರಡು ಕುದೀತಾ ಇದೆಯಲ್ಲ, ಅಂದರೆ ಚೆನ್ನಾಗಿ ಕಾದಿದೆ. ಇವಾಗ ಇದಕ್ಕೆ ನಿಧಾನವಾಗಿ ಮಿಕ್ಸ್ ಮಾಡ್ಕೋಬೇಕು. ನಿಧಾನ ಕೈ ಬಿಡ್ದಂಗೆ ರವೆನೂ ಮಿಕ್ಸ್ ಮಾಡಿಕೊಂಡು ಒಂದು ಕೈಯಲ್ಲಿ ಹಾಲು ಹಾಕ್ಕೊಂಡು ಗಟ್ಟಿ ಆಗ್ದಂಗೆ ಮಿಕ್ಸ್ ಮಾಡ್ಕೊಳ್ತಾ ಬನ್ನಿ. ನೀವು ಅನ್ಕೋಬೋದು ಏನು ಇಷ್ಟೊಂದು ರವೆಗೆ ಇಷ್ಟೊಂದು ಹಾಲು ನೀರು ಹಾಕಿದ್ದೀರಾ ಅಂತ. ಏನಿಲ್ಲ, ಕರೆಕ್ಟಾಗಿ ಬರುತ್ತೆ ಅಳತೆ, ನೋಡ್ಕೋಬೇಕು ನೀವು ಅಷ್ಟೇ. ಕುದ್ದು ಕುದ್ದು ಸ್ವಲ್ಪ ಹದಕ್ಕೆ ಬರುತ್ತೆ. ಸ್ವಲ್ಪ ಲೋ ಫ್ಲೇಮೇ ಮಾಡ್ಕೊಂಡಿರಿ, ಇಲ್ಲಾಂದರೆ ಎಲ್ಲ ಪತ ಪತ ಅಂತ ಎಗರ್ಬಿಡುತ್ತೆ. ನೋಡಿ, ನಿಮಗೆ ಗೊತ್ತಾಗ್ತಾ ಇದೆಯಲ್ಲ ಇವಾಗ ಎಷ್ಟು ಕರೆಕ್ಟಾಗಿ ಬಂದಿದೆ ಅಂತ. ಇವಾಗ ರವೆ ಮಿಕ್ಸ್ ಮಾಡಿದ್ಮೇಲೆ ನಾವು ಇಟ್ಕೊಂಡಿರುವಂಥ ದ್ರಾಕ್ಷಿ, ಗೋಡಂಬಿ, ಬಾಳೆಹಣ್ಣು, ಪಚ್ಚ ಬಾಳೆಹಣ್ಣು ತೊಗೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಏಲಕ್ಕಿ ಬಾಳೆಹಣ್ಣು ಹಾಕೊಳ್ಳೋಕೆ ಹೋಗ್ಬೇಡಿ, ಸ್ವಲ್ಪ ಸ್ವೀಟ್ ಕಡಿಮೆ ಇರುತ್ತೆ. ನೋಡಿ, ಬಾಳೆಹಣ್ಣು ಕೂಡ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಇವಾಗ ಒಂದರಿಂದ ಎರಡು ಸ್ಪೂನು ನಾನು ಹಾಗೆ ತುಪ್ಪ ಹಾಕ್ಕೊಳ್ತೀನಿ. ತುಪ್ಪ ಹಾಕ್ಕೊಂಡು ಒಂದು ಸತಿ ಹೀಗೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಏಲಕ್ಕಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ. ಮೇಯ್ನ್ ಇವಾಗ ಏನು ಹಾಕೋಬೇಕು ಹೇಳಿ ಇದಕ್ಕೆ? ಸಕ್ಕರೆ. ಇವಾಗ ಕರೆಕ್ಟಾಗಿ ಮುಕ್ಕಾಲು ಮುಕ್ಕಾಲು ಕಪ್ಪು, ಎರಡು ಕಪ್ಪಷ್ಟು ನಾನು ಸಕ್ಕರೆ ಹಾಕ್ಕೊಳ್ತೀನಿ. ಅಳತೆನೂ ತೋರಿಸ್ತೀನಿ ನಿಮಗೆ, ಕನ್ಫ್ಯೂಸ್ ಮಾಡ್ಕೋಬೇಡಿ. ನೋಡಿ, ಇವಾಗ ರವೆ ತೊಗೊಂಡಿದ್ದೀನಲ್ಲ ಅಷ್ಟೇ ಮುಕ್ಕಾಲು ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಸ್ವೀಟ್ ಜಾಸ್ತಿ ಆಗುತ್ತೆ ಅಂದ್ಕೊಂಡಿರ್ತೀರಾ, ಸ್ವೀಟ್ ಕರೆಕ್ಟಾಗಿ ಬರುತ್ತೆ, ಏನು ಜಾಸ್ತಿ ಆಗೋದಿಲ್ಲ. ಯಾಕಂದರೆ ನಾನು ಒಂದಲ್ಲ ನೂರು ಸತಿ ಟ್ರೈ ಮಾಡಿ ನೋಡಿದ್ದೀನಿ, ಸ್ವೀಟ್ ಕರೆಕ್ಟಾಗಿ ಬರುತ್ತೆ. ಸಕ್ಕರೆ ಹಾಕಿದ್ಮೇಲೆ ನೋಡಿ ಸ್ವಲ್ಪ ತೆಳ್ಳಗಾಗುತ್ತೆ. ಇವಾಗ ಇನ್ನೊಂದು ಮುಕ್ಕಾಲು ಕಪ್ಪು ಸಕ್ಕರೆ ಹಾಕೋಣ. ಇವಾಗ ನೋಡಿ ಇನ್ನೊಂದು ಮುಕ್ಕಾಲು ಕಪ್ಪಷ್ಟು ಸಕ್ಕರೆ ಹಾಕೊಳ್ತಾ ಇದ್ದೀನಿ.
ಹಾಕೊಂಡು ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಸಕ್ಕರೆ ಇವಾಗ ಸ್ವಲ್ಪ ನೀರಿನ ಅಂಶ ಬಿಡುತ್ತೆ. ನೀವು ಅನ್ಕೋಬೋದು ಗಟ್ಟಿ ಆಗತ್ತಂತ, ಏನು ಗಟ್ಟಿ ಆಗಲ್ಲ. ಒಂದು ಎರಡರಿಂದ ಮೂರು ನಿಮಿಷದಲ್ಲೇ ನೋಡ್ಕೊಳ್ಳಿ ಗಟ್ಟಿಯಾಗ್ಬಿಡುತ್ತೆ. ಮತ್ತೆ ಸ್ವಲ್ಪ ನೀರಾಗೂ ಆಗುತ್ತೆ. ಇವಾಗ ಸಕ್ಕರೆ ಹಾಕೊಂಡಿದೀವಲ್ಲ, ಕರಗುತ್ತೆ ನೋಡಿ. ಗಮ್ ಅಂತ ಸ್ಮೆಲ್ ಬರ್ತಾ ಇದೆ. ಏಲಕ್ಕಿ ಕಾಯಿ, ದ್ರಾಕ್ಷಿ, ಗೋಡಂಬಿ, ಆಮೇಲೆ ಬಾಳೆಹಣ್ಣು ಹಾಕೊಂಡಿದೀವಲ್ಲ, ಅದ್ರದ್ದೇ ಫ್ಲೇವರ್ ಒಂಥರ ಚೆನ್ನಾಗಿರುತ್ತೆ ನೋಡಿ. ತಿರುಗಿಸ್ತಾ ತಿರುಗಿಸ್ತಾ ಸಕ್ಕರೆ ನೀರು ಬಿಟ್ಕೊಂಡಿತ್ತು ನೋಡಿ. ಇವಾಗ ಚೆನ್ನಾಗಿ ಮಿಕ್ಸ್ ಆಗಿ ಗಟ್ಟಿಗಾಗಿದೆ. ಲಾಸ್ಟಲ್ಲಿ ನಾನು ಇವಾಗ ಇದಕ್ಕೆ ಒಂದು ಎರಡು ಸ್ಪೂನ್ ಅಷ್ಟು ತುಪ್ಪ ಹಾಕೊಳ್ತಾ ಇದ್ದೀನಿ, ಸ್ಮೆಲ್ ಚೆನ್ನಾಗಿರುತ್ತೆ ಅಂತ. ನೋಡಿ, ಇದನ್ನ ಮಾಡಿ ನೀವು ದೇವ್ರಿಗೆ ನೈವೇದ್ಯವಾಗಿ ಇಟ್ಬಿಡಿ, ದೇವ್ರು ಎಲ್ಲೂ ಹೋಗಲ್ಲ, ನಮ್ಮನೇಲೇ ಇರುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಹಲ್ವಾ ಹಲ್ವಾ ಅಲ್ಲಾಡ್ದಂಗೆ ಅಲ್ಲಾಡ್ತಾ ಇದೆ. ತಳ ಬಿಟ್ಟಿದೆ ಅಂದರೆ ಸ್ವೀಟ್ ಕರೆಕ್ಟಾಗಿ ರೆಡಿ ಆಗಿದೆ ಅಂತ ನೋಡ್ತಾ ಇದ್ದೀರಾ. ಎಲ್ಲಾದರೂ ಏನಾದ್ರು ಕಚ್ಕೊಂಡಿದ್ಯಾ? ಏನೂ ಇಲ್ಲ. ಇವಾಗ ಫೈನಲಿ ರೆಡಿಯಾಗಿದೆ. ಇದನ್ನ ಒಂದು ಬೌಲ್ಗೆ ಹಾಕೊಂಬಿಡೋಣ. ನೋಡಿ, ಬಿಸಿ ಬಿಸಿಯಾಗಿ ಇವಾಗ ವೈಟು ಕೇಸರಿ ಬಾತು ಸೂಪರಾಗಿ ರೆಡಿಯಾಗಿದೆ. ಇದಂತೂ ಸತ್ಯನಾರಾಯಣ ಸ್ವಾಮಿಗಂತೂ ತುಂಬಾ ಇಷ್ಟ ಇದು ಸ್ವೀಟು. ಆಲ್ಮೋಸ್ಟ್ ನೀವು ನೋಡಿ ಪೂಜೆಗಳೆಲ್ಲ ಇದೇ ಸ್ವೀಟ್ ಮಾಡೋದು. ಇವಾಗ ಒಂದು ಚಿಕ್ಕದು ಬೌಲ್ಗೆ ಹಾಕೊಂಡಿದ್ದೀನಿ. ಕೊನೆಯದಾಗಿ ಇವಾಗ ನಾವು ಮೇಲ್ಗಡೆ ಬೇಕಾದರೆ ಸ್ವಲ್ಪ ಗೋಡಂಬಿ, ಸ್ವಲ್ಪ ದ್ರಾಕ್ಷಿ ಹಾಕೋಬೋದು. ಇದು ಆಪ್ಷನ್ ನಿಮಗೆ, ಬೇಕಿದ್ರೆ ಹಾಕೋಬೋದು, ಇಲ್ಲಾಂದರೆ ಇಲ್ಲ. ನೋಡಿ, ಒಂದು ಸ್ಪೂನ್ ಅಷ್ಟು ಇದ್ರ ಮೇಲೆ ತುಪ್ಪ ಕೂಡ ಹಾಕ್ಕೊಳ್ತೀನಿ. ಬಿಸಿಗೆ ಕರ್ಗೋಗ್ಬಿಡುತ್ತೆ ಮತ್ತು ಟೇಸ್ಟು ಚೆನ್ನಾಗಿರುತ್ತೆ ಲಾಸ್ಟಲ್ಲಿ. ನೋಡಿ, ಬಿಸಿ ಬಿಸಿಯಾಗಿ ಸೂಪರಾಗಿರೋ ಪ್ರಸಾದ ರೆಡಿಯಾಗಿದೆ. ಯಾರ್ಯಾರು ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೂ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you.